Praise the Lord. Greetings to you all in the name of our Lord and Savior Jesus Christ. Today's Bible verse, First Samuel chapter two, verse one. The Lord has filled my heart with joy. How happy I am because of what He has done. ಮೊದಲನೇ ಸಮುವೇಲನು ಎರಡನೇ ಅಧ್ಯಾಯ ಮೊದಲನೇ ವಚನ. ನನ್ನ ಹೃದಯವು ಯೆಹೋವನಲ್ಲಿ ಉಲ್ಲಾಸಿಸುತ್ತದೆ, ನನ್ನ ಕೊಂಬು ಯೆಹೋವನಿಂದ ಎತ್ತಲ್ಪಟ್ಟಿದೆ. ಈ ವಾಕ್ಯದಲ್ಲಿ ಹನ್ನಳು ಉಲ್ಲಾಸ ಪಡುತ್ತಿರುವುದನ್ನ ನಾವು ಕಾಣುತ್ತೇವೆ. ಹನ್ನಳು ದೇವರ ಹತ್ತಿರ ಪ್ರಾರ್ಥನೆ ಮಾಡಿದಾಗ ಆಕೆಯ ವಿಜ್ಞಾಪನೆಗೆ ಕರ್ತನು ಕಿವಿಗೊಟ್ಟು ಆಕೆಗೆ ಆಶೀರ್ವಾದವನ್ನ ಮಾಡಿ ಸಮುವೇಲನು ಎನ್ನುವಂತಹ ಮಗನನ್ನು ಕೊಟ್ಟಾಗ ಹನ್ನಳು ಕೃತಜ್ಞತೆಯಿಂದ ಇಲ್ಲಿ ಕರ್ತನನ್ನು ಸ್ತುತಿಸುತ್ತಾ ಇರುವುದನ್ನ ನಾವು ನೋಡುತ್ತೇವೆ ಪ್ರಿಯರೇ. ಮೊದಲನೇ ವಚನದಿಂದ ಹತ್ತನೇ ವಚನದವರೆಗೆ ನಾವು ನೋಡ್ತೇವೆ. ಇದು ಹನ್ನಳ ಸ್ತುತಿ ಗೀತೆಯಾಗಿದೆ. ಈ ಭಾಗದಲ್ಲಿ ನಾವು ನೋಡ್ತೇವೆ, ಹನ್ನಳು ದೇವರಿಗೆ ಪ್ರಾರ್ಥನೆ ಮಾಡಿರುವುದನ್ನ ನಾವು ನೋಡುತ್ತೇವೆ ಮತ್ತು ದೇವರಿಗೆ ವಿಜ್ಞಾಪನೆ ಮಾಡಿರುವುದನ್ನ ನಾವು ನೋಡ್ತೇವೆ ಮತ್ತು ದೇವರಿಗೆ ಆಕೆ ಸ್ತುತಿಯನ್ನ ಮಾಡ್ತಾ ಇದ್ದಾಳೆ. ಅಷ್ಟು ಮಾತ್ರವಲ್ಲದೆ ಈ ಭಾಗದಲ್ಲಿ ನಾವು ನೋಡ್ತೇವೆ, ಆಕೆ ಉಲ್ಲಾಸ ಪಡುತ್ತಿರುವುದನ್ನ ನಾವು ನೋಡುತ್ತೇವೆ ಪ್ರಿಯರೇ. ಮೊದಲನೆಯದಾಗಿ ಹನ್ನಳ ಹೃದಯ ಉಲ್ಲಾಸ ಪಡುವಂತೆ ಮಾಡಿರುವುದು ಕರ್ತನ ಪರಿಶುದ್ಧತೆ ಎಂಬುದಾಗಿ. ಇಲ್ಲಿ ಆಕೆ ಹೇಳ್ತಾಳೆ, ಯೆಹೋವನಂತ ಪರಿಶುದ್ಧನು ಇಲ್ಲವೇ ಇಲ್ಲ, ನಿನ್ನ ಹೊರತು ಬೇರೆ ದೇವರು ಯಾರು ಎಂಬುದಾಗಿ. ಹೌದು, ನಮ್ಮ ದೇವರ ಪರಿಶುದ್ಧತೆಯನ್ನ ಆಕೆ ಕೊಂಡಾಡ್ತಾ ಇದ್ದಾಳೆ. ನಮ್ಮ ದೇವರು ಪರಿಶುದ್ಧನಾದಂಥ ದೇವರು. ಹೌದು, ಆತನಿಗೆ ಸರಿಸಾಟಿ ಯಾರೂ ಇಲ್ಲ. ಇಂಥ ಒಬ್ಬ ದೇವರು ತಾನು ಪರಿಶುದ್ಧನಾಗಿರುವುದು ಮಾತ್ರವಲ್ಲ, ತನ್ನ ಮಕ್ಕಳೂ ಕೂಡ ಪರಿಶುದ್ಧರಾಗಬೇಕು ಎಂಬುದಾಗಿ ಬಯಸುತ್ತಾರೆ. ನಾವು ಪರಿಶುದ್ಧತೆಯ ಜೀವನವನ್ನು ಜೀವಿಸಬೇಕೆಂಬುದಾಗಿ ಕರ್ತನು ಬಯಸುತ್ತಾರೆ. ಅಷ್ಟು ಮಾತ್ರವಲ್ಲದೆ ನಮಗೆ ಪರಿಶುದ್ಧತೆಯನ್ನು ಕೂಡ ಆತನೇ ನೀಡುವ ಆತನಾಗಿದ್ದಾನೆ. ಎರಡನೆಯದಾಗಿ ಆಕೆ ಕರ್ತನನ್ನು ಆರಾಧಿಸಲಿಕ್ಕೆ ಪ್ರಾರಂಭಿಸುತ್ತಾ ಇದ್ದಾಳೆ, ಸ್ತುತಿ ಪದವನ್ನ ಹೇಳ್ತಾ ಇದ್ದಾಳೆ. ಹೌದು, ನಾವು ಕೂಡ ಇಂಥದನ್ನೇ ಮಾಡಬೇಕು. ಇವತ್ತು ನೀನೇನಾದ್ರೂ ದುಃಖದಲ್ಲಿರುವುದಾದ್ರೆ ಹನ್ನಳು ಮಾಡಿದ ಹಾಗೆ ದೇವಾಲಯಕ್ಕೆ ಹೋಗಿ ಕರ್ತನಿಗೆ ಆರಾಧನೆ ಮಾಡು, ಸ್ತುತಿ ಪದಗಳನ್ನು ಹಾಡು, ನಿನ್ನ ಪ್ರಾರ್ಥನೆ ವಿಜ್ಞಾಪನೆಯನ್ನ ಕರ್ತನ ಮುಂದೆ ಇಡು. ನಿಶ್ಚಯವಾಗಿ ಕರ್ತನು ನಿನ್ನ ವಿಜ್ಞಾಪನೆಗೆ ಕಿವಿಗೊಟ್ಟು ಉತ್ತರವನ್ನ ದಯಪಾಲಿಸುತ್ತಾರೆ, ನಿನ್ನ ಕಣ್ಣೀರನ್ನ ಒರೆಸುತ್ತಾರೆ, ನಿನಗೆ ಉಲ್ಲಾಸದ ದಿನಗಳನ್ನ ದಯಪಾಲಿಸುತ್ತಾರೆ, ನಿನ್ನ ದುಃಖವು ಹೋಗಿ ಆನಂದ ಬರುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ.
ನನ್ನ ಹೃದಯವು ಯೆಹೋವನಲ್ಲಿ ಉಲ್ಲಾಸಿಸುತ್ತದೆ ಎಂಬುದಾಗಿ ಹನ್ನಳು ನಿನ್ನನ್ನು ಕೊಂಡಾಡುವಂತೆ ಮಾಡಿದ ನಮ್ಮ ಪರಿಶುದ್ಧನಾದ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ನೀವು ನಮ್ಮನ್ನೂ ಕೂಡ ಆಶೀರ್ವಾದ ಮಾಡಿ ನಡೆಸುತ್ತಾ ಇದ್ದೀರಿ ತಂದೆಯೇ, ಅದಕ್ಕಾಗಿ ಸ್ತೋತ್ರ. ನಾವು ಕೂಡ ನಿನ್ನನ್ನ ಆರಾಧಿಸ್ಲಿಕ್ಕಾಗುವಂತೆ ಕೃಪೆ ಮಾಡು ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಕರ್ತನೆ. ಇವರಲ್ಲಿ ಅನೇಕರು ದುಃಖಭರಿತರಾಗಿದ್ದಾರೆ, ನಿನ್ನ ಪಾದದಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇವರನ್ನೂ ಕೂಡ ಆಶೀರ್ವದಿಸು. ಇವರ ಜೀವಿತವೂ ಕೂಡ ಉಲ್ಲಾಸಮಯವಾಗಿರ್ಲಿಕ್ಕಾಗುವಂತೆ ಕೃಪೆ ಮಾಡು. ಇವರು ಕೇಳುವಂಥದ್ದನ್ನ ಅನುಗ್ರಹಿಸು ಕರ್ತನೆ. ಅನೇಕರು ಮಕ್ಕಳಿಲ್ಲದ ದಂಪತಿಗಳಾಗಿದ್ದಾರೆ ದೇವ. ಹನ್ನಳಿಗೆ ಆಶೀರ್ವಾದ ಮಾಡಿ ಮಕ್ಕಳನ್ನ ದಯಪಾಲಿಸಿದಂತೆ ಇವರಿಗೂ ಕೂಡ ಕೊಟ್ಟು ದಯಪಾಲಿಸಬೇಕಾಗಿ ಈ ಪ್ರಾರ್ಥನೆಯನ್ನ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.